ಒಂದು ವಾಗ್ದಾನ ಕೊಟ್ಟರು ನನಗೆ ಅವಾಗ, ಏಯ್ ನಿನಗೆ ಶಕ್ತಿ ಇದೆ ಕಣೆ, ನಿನ್ನ ಮಾಂಗಲ್ಯನ ನಾನು ಕೊಡ್ತೀನಿ, ಎಲ್ಲ ಕೊಡ್ತೀನಿ, ಯಾಕೆ ಪೀಠ ಮಾಡೋಕ್ಕಾಕೆ ಅಂದರು. ಹಾಕಿದೆ. ಅವಳ ಅಮ್ಮ ಅಮ್ಮ ಅನುಗ್ರಹದಿಂದ ಏನೋ ಆಗುತ್ತೆ ನೋಡೋಣ ಮುಂದಕ್ಕೆ, ಏನಾದರೂ ಆಗಲಿ ಅಂತ ಮಾಡೋಕ್ಕಾಗ್ದೆ. ಅಲ್ಲಿವರೆಗೂ ಕಳಿಸ್ದಲ್ಲೇ ಇತ್ತು. ಆಮೇಲೆ ಪೀಠ ಮಾಡಿಸ್ತು. ಮಾಡಿಸಿ, ಅಮ್ಮ ನಾನು ಪೀಠ ಮಾಡಿಸ್ತಿದ್ದೀನಿ, ಇದನ್ನ ಕಾರ್ಯ ಮಾಡಬೇಕಂದ್ರೆ, ನಿನ್ನ ಕಾರ್ಯ ಮಾಡಬೇಕಂದ್ರೆ ನನಗೆ 1 ರೂಪಾಯಿ ಸಾಲ ಆಗಬಾರ್ದು, ಸಾಲ ಆಗಬಾರ್ದು, ಆ ರೀತಿ ನೀನು ಮಾಡ್ಕೊಡ್ಬೇಕು. ಇಂಥ ಮೈ ತುಂಬ ಕಷ್ಟ, ಇಂಥ ಒಡವೆ ಇಲ್ಲ, ವಸ್ತ್ರ ಇಲ್ಲ, ಏನೂ ಇಲ್ಲ, ನೆಮ್ಮದಿ ಇಲ್ಲ, ಕಷ್ಟ ಸುಖಗಳಂತೂ ಮೈಗೆ ಅಂಟುಬಿಟ್ಟವೆ ಕಷ್ಟಗಳು. ಅದರಲ್ಲಿ ಇವಳು ಸಾಲ ಇಲ್ದಂಗೆ ಮಾಡಂಗೆ ಕೇಳ್ತಾಳಲ್ಲ, ಏನು ಕೊಡೋದು ಅವಳು? ಅಮ್ಮ ಏನೂ ಮಾತಾಡಲಿಲ್ಲ, ಹೋಗಮ್ಮ ಆಯಿತು ಅಂತ ಒಂದು ನುಡಿ ಕೊಟ್ಲು. ನನಗೆ ಆಶ್ಚರ್ಯ. ಅದರಲ್ಲಿ ಗೆಲ್ಲಬೇಕಲ್ಲ ನಾನು, ಅಮ್ಮನ ಗೆಲ್ಲಬೇಕು, ಅವಳ ಮನಸ್ಸನ್ನ ಗೆದ್ದು ನಾನು ಏನೋ ಒಂದು ಸಾಧನೆ ಮಾಡಿಸ್ಕೊಳ್ಬೇಕು ಅಂತ ನನಗೆ. ಆಗ ಅಮ್ಮ ಒಂದು ನುಡಿ ಕೊಟ್ಲು, ಆಯ್ತಮ್ಮ ಹೋಗು ಅಂತ. ಅಲ್ಲಿಗೆ ಒಂದು ವರ್ಷಕ್ಕೆ ನನಗೆ ಅಮ್ಮನವರು ತಲೆ ಉರಿ ಬಂತು. ಯಾಕೆ ಉರಿ ಬರ್ತೈತೆ, ಏನು ತಲೆನೋವು, ಮೈಯಲ್ಲಿ ಎದ್ದೇಳಕ್ಕಾಗದಂಥ ನೋವು, ಸೊಂಟ ನೋವು, ಏನೆಲ್ಲ ನೋವುಗಳು, ಇರಾಬರ ನೋವುಗಳೆಲ್ಲ ಪ್ರಪಂಚದಲ್ಲಿ ಎಷ್ಟು ನೋವಿದಾವೋ ಅಷ್ಟೆಲ್ಲ ನನ್ನ ಮೈಯಲ್ಲೇ ಇದ್ವು. ಅಂಥ ರೋಗಿಷ್ಠಿ ನಾನು. ಇವತ್ತು ಇಲ್ಲಿ ಮಾತಾಡ್ತಿದ್ದೀನಿ ಅಂದರೆ ಆ ರೋಗನೆಲ್ಲ ಗೆದ್ದೆ ಮಾತಾಡ್ತಿರೋದು. ಆಗ ಆಯಿತು ಅಂತ ಮಾಡಿಸ್ತು. ನೀವು ನಂಬ್ತಿರೋ ಇಲ್ವೋ ಗೊತ್ತಿಲ್ಲ, ಅಮ್ಮನವ್ರ ಮೇಲೆ ಅದೆಂಥ ಪವಾಡ ನಡೀತು ಆ ಸಮಯದಲ್ಲಿ ಅಂದರೆ 1 ಲಕ್ಷ ಖರ್ಚಾಯಿತು. ನನ್ನ ಮಾಂಗಲ್ಯನೂ ಬಂತು, ಒಡವೆನೂ ಬಂತು, ಅಮ್ಮನವ್ರ ಕಾರ್ಯನೂ ಮಾಡ್ದು. ಆ ಸಮಯದಲ್ಲಿ ನನ್ನ ಮತ್ತೆ ಪರೀಕ್ಷೆ ಒಡ್ಡಿಳು. ಅಲ್ಲಿ ಯಾರೋ ಒಬ್ರು 5,000 ರೂಪಾಯಿ ತಂದು ಕೊಟ್ಟು ತಗೊಳ್ಳಿ ಇದನ್ನ ಅಂದರು. ಅಮ್ಮನವ್ರಿಗೆ ಹೇಳಿದ್ದೀನಿ ಸಾಲ ಮಾಡ್ದಂಗೆ ಮಾಡಿಸ್ಬೇಕಂತ.